ಏನು ಸತೀಶ, ಇದು ಮಳಿ ಬಂದಾರ ಬರುವುದು, ಹೋದ್ರ ಹೋಗುವಲ್ದು, ಈ ತರ ಮಗ್ರ ಹಾಕೊಂಡು ಕುಂತ ಬಿಟ್ಟತಪ್ಪ.
ಆಗಿದ್ದೆಲ್ಲ ಬಿಟ್ಟಿದ್ದಲ್ಲ ಬಿಡ್ರಿ, ಸುಮ್ಮನೆ ಮನುಷ್ಯನ ಜಡ್ಡಿ ಕೆಡಿ ಎಲ್ಲಾ ಬರೇ ನೆಗಡಿ ಜ್ವರ, ನೆಗಡಿ ಜ್ವರ, ಬರೇ ಡಾಕ್ಟರ್ ರೊಕ್ಕ ಇಡೋ ಲೆಕ್ಕ ಆಗೈತಿ.
ಆ.
ಏನು ಇದು ಮಾಡಾಕನು ದುಡ್ಡುನು ಇಲ್ಲ ಆಗೈತಿ.
ಹೌದು ಮಾರ, ಮನ್ಯಾಗ ಖಾಲಿ ಕುಂತ ಬಿಟ್ಟಿವಿ.
ಏನ್ ಮಾಡಪ್ಪ ಇದನ್ನ ಮಾಡೋದು?
ಏನು?
ಯಾವರ ನೋಡ್ಬೇಕಂದ್ರ ಯಾವ ಕೆಲಸನ ಆಗೋದು.
ಆ, ಏನ್ರ ಗದ್ಲ ನೋಡುನ.
ಅಂತ ಯಾವ ರೋಡ್ ನಡ್ರಿ. ಹಾ.
ಈಗ ಒಂದಿಟ್ಟು ತಡಿ, ಹಂಗಾರ ವಿಚಾರ ಮಾಡ್ತೀನಿ. ಯಾವ್ದ್ರ ಒಂದು ಗದ್ಲ ಮಾಡ್ಕೊಂಡ್ ಎಲ್ಲಿ ಸಿಗವಲ್ಲ ಬಿಡು.
ಅಲ್ಲ, ನೀವು ಅದ್ರ ಗಣ ಜಾಣ್ರದಿರಿ, ಒಂದು ತಲಿ ಓಡಿಸ್ಬಿಡ್ರಿ.
ಹೌದಾ?
ಅಲ್ಲ, ತಲಿ ಓಡಿಸ್.
ಏನ್ ಮಾಡ್ಬೇಕು ಅನ್ನೋದು. ಇದೇ ಇವನ, ಏ ಲಕ್ಷ್ಮಣ ಹೊಂಟಾನು.
ಹಂಗಾರ ಬ್ಯಾಡ್ ಸೇಫ್.
ಕೆಲ್ಸ ಆತು ಒಂದ್ ನೈಂಟಿಗೆ.
ಹಾ, ಬಿಡುದು ಬೇಡ.
ಹಾ.
ಬಿಡುದು ಬೇಡ.
ತಡಿ ಸ್ವಲ್ಪ ಮ್ಯಾಲ ಐತೆ.
ಹೊಸಕ್
ಏ ಮಾಸ್ತರ, ನಮಸ್ಕಾರ ರೀ.
ನಮಸ್ಕಾರ ರೀ.
ಏ, ಬರ್ರಿ ಮಾಸ್ತರ, ಹೆಂಗ ನೀ?
ಮಸ್ತಾರ, ಬರ್ರಿ ಬರ್ರಿ ಬರ್ರಿ.
ಏನ ಮುಂಜೆ ಮುಂಜಾನೆ ಇಲ್ಲಿ ಕುಂತೀರಿ, ಅಲ್ಲಿರೋರ?
ಏ ಹಂಗ ನೋಡ್ರಿ.
ಏನ್ ಮಾಡೋದು, ಏನ್ ಇಲ್ಲಾರ್ಕ ಕುಂತೇವಿ.
ನನ್ನಂಗ ಆಗೈತಿ ಬಾಳೆ ಊರ್ದು.
ಮತ್ತ ಏನಾರ ಒಟ್ಟ.
ನೋಡ್ರಿ.
ಇಲ್ಲೋ, 10 ಪೈಸೆ ಇಲ್ಲಿ ಕಿಸೆದಾಗ, ಅಡಿಕೆ ತೊಗೊಳಕ್ ರೊಕ್ಕ ಇಲ್ಪ.
ಹಾ, ಹೌದನ್ನೋಂಗದೀಪ. ಅಲ್ಲ, ನಮಗ್ ಗೊತ್ತಿಲ್ಲ ನೀ ಹೆಂಗದಿ ಅನ್ನೋದು.
ಹೌದನ್ನೋಂಗ ಅದ, ನೀವು ಏನಿಲ್ಲ ಒಳಗ.
ಅಲ್ಲ, ಆದ್ರೂ ನೀವು ಭಾಳ ಶಾಣೆ ಇದ್ರಿ, ತಲೆ ಓಡಿಸಿದ್ರಿ ಏನ್ರ ಆಕತಿ? ತಲೆ ಓಡಿಸ್ರಿ.
ತಲಿ ಹೆಂಗೆ ಓಡಿಸೋದು ಅದನ್ನ?
ನೋಡಿ, ಖರ್ಚು ಮಾಡಿ.
ನೋಡಪ್ಪ, ಏನ್ರ ಒಂದಿಟ್ಟು ಮಾಡ.
ಮುಂಜಾಲಿಂದ ಏನಿಲ್ಲ ಇಲ್ಲ.
ಎಲ್ಲೋ ಹಂಗ ಖಾಲಿ ಕುಂತೇವಿ ಅಂತಲ್ಲಿ 10 ರೂಪಾಯಿ ಇಲ್ಲ.
ಅದು
ಹಣ ಅವನ ಟೊಣ ಟೊಣ.
ನಿನ್ ಕಡೆ ಅದಾವ?
ಇಲ್ರಿ.
ಅದಾವ ನೋಡು.
ಇಲ್ರಿ.
ಏ, ತೋರ್ಸು ತೋರ್ಸಿರ್ ತೋರ್ಸು ಸತೀಶನ.
ಏ, ಅದಾವ ತೋರು, ಅದಾವ.
ಇಲ್ರಿ ನೋಡ್ರಿ, ಇಲ್ಲ ಅದ ಚೀಟಿ ಅದಾವ್ರಿ.
ಏ, ಓಸಿ ಬರಿ ಆಗತ್ತೀನ?
ಏ, ಅದ್ನೆಲ್ಲ ಯಾವಾಗ ಮಾಡ್ಬೇಕು ಮನುಷ್ಯ ಅವ ಅಂತ.
ಏನ್ ಮಾಡ್ಬೇಕ್ರಿ?
ಅದ ಅಂತೀನಿ. ಇಲ್ಲ ರೊಕ್ಕ ಮಗನ.
ಏ, ಮನ್ಯಾಗ ಮೊನ್ನೆ ಸಿದ್ದು ಅವನು ಹಾಕಿದ್ಯಾ ಕಾಳ ಇಲ್ಲಂಗ ಆಗೈತೆ. ಅವತ್ ನಾನು ನೀನು ಮೂರು ಮಂದಿ ಮಾಡಿದ್ವಲ್ಲ ಅಲ್ಲಿ ಬೇವಿನ ಗಿಡಕ್ಕೆ ಹೋಗಿ ಕುಂತ ಬೇಯ್ತಾರ ಮನ್ಯಾಗ ಒಂದೆರಡು ಬೇಗಳ.
ಹಾ. ಹಾ.
ಅದನ್ನ ಮಾಡಿ ಅವತ್ತು ಖಾಲಿ ಅದು, ಮತ್ತೇನು ಇಲ್ಲ ಇಲ್ಲ.
ಹೆಂಗ್ ಮಾಡ್ಬೇಕು?
ಏ, ಏನ್ರ ಮಾಡು ಮಾಸ್ತರ.
ಏನಾರ ಮಾಡ್ರಿ, ಒಂದು ದಾರಿ ಮಾಡ್ರಿ ನಮ್ಗೆ ಒಟ್ಟು ಏನ್ರ.
ಹಿಂದೆ ಆಡಿ ಬಿಟ್ಟಕಂತ ನಿಮ್ಗೆ.
ಹಾಕಿಯಾ ನೋಡಪ್ಪ, ಮತ್ತೆ ಹೆಂಗಾರ ಆದ್ರ ಅನುಕೂಲ ಆಕತಿ.
ಹಾಂ,
ನಮ್ಮ ನಮ್ಮ ಹೆಣ್ಮಕ್ಳ
ಪುಣ್ಯ ಬರ್ತೈತೆ ನೋಡ್ರಿ ಒಟ್ಟು ಏನಾರ ಮಾಡಿ.
ಹಾ.
ಕೆಲ್ಸಕ್ಕೆ ಹೋದ್ರಂದ್ರ
ಹಾ.
ಹಾಂ,
ಜೈ ನಮ ಪಾರ ಮಹಾದೇವ್.
ಹಾಕ್.
ಬೇಡ ಹಾಲ.
ಹಿಂದೆ ಆಡಿ ಬಿಟ್ಟಕ್ಕೆ ನಿಮ್ಗೆ.
ಏ, ಆಯ್ತು.
ಹಾಂ, ಬರ್ರಿ.
ಬರ್ನಪ್ಪ.
ಏ, ಒಂದಿವ್ಸ ಹೋಗಿ ನಾ ನೋಡ್ಕೊಂತ ಕುಂದ್ರದು ತೋನಿ.
ಹಾ.
ಹಾ.
ಏನು ವಡ ವಡ ಹಚ್ಚಾವ? ಹೋರಿ ಹುಡುಗರು ಅತ್ತಾಗ. ಇಲ್ಲೇ ಬಂದು ನಿಂತು ಬಿಟ್ರಲ್ಲ ನನ್ನ ಅಂತೇಲೆ. ಹಂಗ್ಯಾಕೆ ನಿಂತಿರಿ? ಹುಚ್ಚಿ ಮಾಡ್ರಿ ನನ್ನ. ಹೋರಿ ಅತ್ತಾಗ ಹೋರಿ.
ಮುದುಕಿ.
ಯಾಕಪ್ಪ ದೂರ ಬಂದೆ ಅಲ್ಲ, ಏನ್ ನಾತ ಹಿಡ್ಕೊಂಡ್ ಬಂದಿ?
ಹಂಗ ಬಂದ್ ಬಿಡವೆ ನೀನ್. ನಮ್ನ ಕೊರ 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 ಹಚ್ಚೆ ಬಿಟ್ಟಿರ್ತೀಯಲ್ಲ ಹಂಗ. ಪಾಪ ಹುಡುಗರು ಆಡಂಗಿಲ್ಲ ಓಣ್ಯಾಗ. ನಿನಗ ಯಾರು ನಿನಗ ಇದನ್ನ ತೊಂದ್ರೆ ಆಗೋದೇ ಇಲ್ಲ ನೋಡಿ. ಏಟು ಯಾರು ಇರಬಾರ್ದು ನಿನ್ನ ಹತ್ರ.
ನೀವು ಹರೇದಾರ ಯಾಕೆ ಅಡ್ಡಾಡ್ಬೇಕು ಹಿಂಗ? ಅಡ್ಡಾಡ್ಬೇಕು ಹಂಗ? ಆ ಹರೇದಾರಲ್ಲ ನೀವು, ದುಡ್ಯಾಕ ಹೋಗಾಕ ದಾಡಿ ಬಂದತ್ತೆ ನಿಮಗ? ಆ.
ವಾರೇ ಇಲ್ಲ ಬಿಡಬೆ.
ಹೊರೆ ಇಲ್ಲ. ಎಂತೆಂತ ಮುದುಕರು ದುಡ್ಯಾಕ ಹೋಗ್ಕಾರ, ನಿಮಗೇನು ಬ್ಯಾನೆ? ನಿಮ್ಮ ದುರ್ಗಿದ್ದು ಮ್ಯಾಗ ಅನಸಲಿ ಹೋಗ್ರಿ, ಹಾರ್ಯಾಕ ಹೋಗ್ರಿ. ಅವು ಬಾಡ್ಯಾಗಳು ಗಂಡ ಹೆಂಡ್ತಿ ಹುಯ್ ಅಂತ ನ್ಯಾಡ್ತಾವ. ಅದ್ರಾಗ ಹೋಗಿ ನೀವು ಅನ್ಸ್ಕೊಂಡ್ ಕುಂದ್ರೋಗ್ರಿ, ಗೊತ್ತಾಕತ್ ನಿಮ್ಗೆ.
ಯಮ್ಮ, ಒಂದು ಚಿಟ್ಟಿ ತೊಗರಿ ಅದಾವು.
ಹಾ.
ಅವ್ರ ಕೊಡಾಕತ್ತಿದ್ರ, ಅದಕ್ಕೆ ಬ್ಯಾರೆದವ್ರು ನಮ್ಮವಲ್ಲ.
ಹ್ಮ್. ಹ್ಮ್ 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 ಹ್ಮ್.
ಒಂದು ಅರ್ಧಕ್ಕೆ ಆಗೋಷ್ಟು ಕೊಡ.
ತಗೊಂಡ್ರ ಬರೋಗ.
ಬರ್ಲಿ.
ಹಿಂದೊಮ್ಮೆ ಸೆರೆ ಕುಡ್ಕ ಎರಡ್ ಚಿಟ್ಟಿ ಉದ್ದು ಕೊಡ್ತಾನೆ ಅಂತ 200 ರೂಪಾಯಿ ಇಸ್ಕೊಂಡದ ಬಾಡೆ, ಇನ್ನೂ ಹೊಳ್ಳಿ ಬಂದಿಲ್ಲ.
ನಾ ಹಂಗ ಮಾಡೋದಿಲ್ಲ, ನೀನ್ ನಾವು ತೊಗೊಂಬರ್ತೀನಿ ತಡಿ.
ತೊಗೊಂಬರೋಗ. ತೊಗೊಂಬರೋ.
ಯಾರಿಗೂ ಹೇಳ್ಬೇಡ.
ಹೇಳೋದಿಲ್ಲ ಹೋಗಿ, ನಾ ಯಾಕೆ ಹೇಳಿ?
ಮೊದಲು ನನ್ನ ಹೆಂಡತಿಗೆ ಹೇಳ್ಬೇಡ.
ಹೇಳುದಿಲ್ಲ, ನೀನ್ ಹೆಂಡ್ತಿ ಹೇಳುದಿಲ್ಲ ಯಪ್ಪ.
ಹೇಳಿದಿ ನೀನ್ ಅವ್ನ ಕುತ್ತಿಗೆನ ಹೆಚ್ಚಿರ್ತಾನೆ ಅಂದ.
ಹಾ, ಇಲ್ಲಿ ಹೇಳುದಿಲ್ಲ ತಗೋ.
ತೊಗೊಂಬರ್ಲ್ಯಾ?
ತೊಗೊಂಬರೋ ತೊಗೊಂಬರೋ ತೊಗೊಂಬ. ನಾನು ಪಲ್ಯ ಕರಾಕ ಯಾರಿಗಾರ ಬಡಿತೈತಿ ಓದು.
ಬೇಷಾಪ್ ತಡಿ. ಒಟ್ಲು ಸರಿ ಇಲ್ಲ ಅಂದ್ರೆ ಇವತ್ತು ತೊಗರಿ ಬಾದ. ಜೈ ಕರ್ನಾಟಕ. ಶಿವ ಶಂಭೋಲಿಂಗ ನಾನೇನಂದಿಲ್ಲ ಬಾರೋ, ನಾನೇನಂದಿಲ್ಲ ಬಾರೋ, ಇಂದು ಈ ಕಂದಗ ತೋರು. ಎಣ್ಣೆ ಹೊಡ್ಯಾಕ ಬಾರಿಗೆ ಹೋಗಾಕ ರೊಕ್ಕನ ಇಲ್ವೋ? ಯಮುನಾ, ಹೋ ಯಮುನಾ, ಎಲ್ಲಿದೆ? ಒಂದಿಷ್ಟು ನೀರು ತಂಬ, ಬಾಯಿ ಒಣಗೈತಿ. ಯಮುನಿ.
ಅಯ್ಯ ಅಯ್ಯ, ನಿನ್ನ ಬಾಯಿ ಸಿದ್ಲಿ, ಎದಕ್ ಒದ್ರಾಕತ್ತಿದಿ?
ಅಟ್ಟತ್ತದ.
ತರ್ತನಾಡ್ ಸಮಾಧಾನ ಹಿಡಿಯ ತಗೋ. ಎದಕ್ ಒದ್ರಾಕತ್ತಿದ್ದಿ ಹಂಗ? ತರ್ತನ ಸಮಾಧಾನ ಇಲ್ಲ.
ಎಲ್ಲಿ ಎಷ್ಟಲ ಒದರುದ ಹಂಗೆ?
ಒಂದ್ಸಲ ಒದರಿದ್ಮೇಲೆ ಸುಮ್ ಇರ್ಬೇಕ, ಹಂಗ ಚಾಲೋ ಮಾಡ್ತಾನ.
ಮಸ್ತ್ ಕಾಣತ್ತೆ ಇವತ್ತ.
ಹೊಸ ಸೀರೆ ತಂದಿದ್ದೆಲ್ಲ ಮೊನ್ನೆ, ಅದಕ್ಕಾಗಿ ಉಟ್ಕೊಂಡಿನಿ.
ಮತ್ತೆ ನೋಡ, ನಿನ್ ಮ್ಯಾಲೆ ಎಷ್ಟು ಜೀವನನ್ನ.
ನೀನ್ ಮುಸ್ರಿ ಗುದ್ದಿನದ್ರ ಮುಸ್ರೆ ಹೊಡಿತೈತಿ. ನಮ್ಮಪ್ಪ ತಂದಾನ ಮೊನ್ನೆ ಅದನ.
ನಾ ತಂದಿದ್ದಲ್ಲ ನಿದ.
ನೀನ್ ತಂದಿದ್ ಒಂದ್ ದಿನಾರ.
ಹರಿದಾವ್ ನಾವು ಆಗ್ಲೇ.
ಅಯ್ಯ ನಾನು ಶಿವನ ಮದುವೆಗೆ 10 ವರ್ಷ ಹತ್ತಗೋ ಒಂದ್ ಸೀರೆ ಅಲ್ಲ, ಹಂಗ ಒಂದ್ ಮಳ ಇಷ್ಟ ಒಂದ್ ಮಳ ಹೂವಿನ ಮಾರಿ ತಂದು ಕೊಡ್ತಾನ, ತಂದಿಲ್ಲ ನೀನ.
ಹೇ, ಹಿತ್ತಲ ಗಿಡ ಹಚ್ಚಿದೆ, ಎಷ್ಟು ಬೇಕಾ ಅಷ್ಟ.
ಹಿತ್ತೆಲ್ಲ ಗಿಡ ಹಚ್ಚಿನಲ್ಲ.
ಹರ್ಕೊಂಡು ಹಾಕು, ಹೆಣ್ಕೊಂಡು ಹಾಕುವ.
ಅಷ್ಟ ಮಾಡಾಕತ್ತೇನೆ. ಮತ್ ನಾ ಏನ ನೀನ್ ತಂದು ಕೊಡನಕತ್ತೇನಿ?
ಹಂಗ್ಯಾಕೆ ಸಿಡಿ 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 ಮಾಡ್ತೀಯ?
ನಿಮ್ಮ ಆರ್ತಿ ಹಂಗ ಸಿಟ್ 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 ಮಾಡೋ ಹಂಗ.
ನಿನ್ ಮ್ಯಾಲೆ ಎಷ್ಟು ಜೀವನ ನನಗೆ ಗೊತ್ತನ್ನ.
ಕೇಳಿ ಏನ ಎದಕ್ ಕರ್ದ್ ಹೇಳೀಗ?
ನೋಡಂಗಾಗಿತ್ತು ನಿನ್ನ.
ನೋಡಿದಿಲ್ಲ ಸಾಕ.
ಹಂಗಿಟ್ಟ ಇದು 50 ರೂಪಾಯಿ ಬೇಕಾಗಿದ್ದು ಊಟ ಅಡಿಕೆಲಿಗೆ.
ಎಷ್ಟ್ ಬೇಕಾಗ್ಯಾವ?
50.
50 ರೂಪಾಯಿ.
ಹಾ, ನೀ ಹೇಳ್ಬೇಡ ಅಲ್ಲ.
ದುಡಿಯಾವಲ್ಲ, ದುಃಖ ಬಡಿಯಾವಲ್ಲ. ಹಾ, ನಿನ್ನ ಬಾಯಾಗ ಮತ್ತೆ ಎಲೆ ಅಡ್ಕಿ ಬೇರೆ ಕೇಳ. ಅವ್ರಿಗಿಡಿ ಸ್ವಾದ ಗಿಡಿ ನಿನಗ ಒಂದ್ ಸ್ವಲ್ಪ ನಾಚಿಕ್ ಬರ್ತತಿ. ನಿನ್ನ ಕರ್ಗಲ್ಲ ಎಟ್ಟಾರ ಇದೇ ಆಗಿದ್ದೆ ಅಂತನ್ನ. ಹಾ, ನಾನ್ ಹೆಚ್ಚಿ ಬೆಳಗಿನ ಸಂಜೆ ದುಡ್ದು ಬರ್ತತಿ, ಹೆಂಗ ಏನಂತ ಗೊತ್ತಾಗುದಿಲ್ಲ. ಮತ್ತ ಕರ್ದೆ 50 ರೂಪಾಯಿ ಬೇಕಾಗ್ಯಾವಂತ ನಾಚಿಕೆ ಬರ್ತತಿಲ್ಲ ಅಂತನ್ನ. ನಿನ್ಗ ಒದ್ರತೇನಿ.
ಸುಮ್ಮನ ನೀನು ಚಲೋ ಮಾಡ್ಯಾಳ ಅಂತ ಮಾಡಿದ್ನಿ.
ಹಾ, ಕಿವ್ಯಾಗ ನೀ ಬಟ್ ಹಾಕೋದ್ರ ಮತ್ ನಾ ಯಾರ ಮುಂದ್ ಒದರ್ಲಿ ಇಲ್ಲಿ?
ಆ ಬುಲೆಟ್ ಗಾಡಿ ಹಿಂಗ ಬಟ್ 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 ಚಲೋಪ್ಪ. ಹಂಗ ಮಾಡಬೇಡ.
ಹೌದು, ನಿನ್ನ ಜೀವ ಮನೆ ಹಾಳಾತಪ್ಪ.
ಯಾಕೆ ಜೀವನ ನಿನ್ ಮ್ಯಾಲ ನಾನು ಏಟ್ ಚಡ್ರ ಬಿಡ್ರ ಮಾಡಿದ್ವಿ.
ದುಡಿಯಾಕ ಹೋಗ, ದುಡಿಯಾಕ ಹೋಗ, ಆಮೇಲೆ ಜೀವ ಇದ್ದಿದ್ ಗೊತ್ತಾಕತಿ. ಮನ್ಯಾಗ ಕುತ್ಕೊಂಡ ರೊಕ್ಕ ಕೇಳೋದಲ್ಲ ಅದ.
ನೀ ಹೊಕ್ಕಿ ಅಲ್ಲ.
ನಾ ಹೊಕ್ಕೇನಲ್ಲ, ನಾ ಹೊಕ್ಕೇನ, ತಿನ್ನಂಕೆ ಅಲ್ ನೀ.
ಮತ್ ನಾವ್ ಹೋದ್ರ ನೀ ಮನ್ಯಾಗ ಇರ್ತಿಲ್ಲ.
ಇಬ್ರು ಕೂಡ ದುಡಿ ನಡಿಯ.
ಹಂಗದ ಹಂಗಲ್ಲ ಪದ್ಧತಿ.
ಹೌದ್, ಯಾರ ಮುಂದೆಗ್ಯಾರ?
ದುಡ್ದು ಯಾವ ಮುಂದಾಗ ನೋಡ. ಈಗ ಹೊತ್ತಾಗೈತಿ, ಟೆನ್ಷನ್ ಆಗಾಕತೈತಿ, ತಲಿ ದಿಮ್ ಹಿಡ್ದೈತಿ.
ಹಾ, ಅದಕ್ಕ ಏಯ್ ನೀನ್ ತಗೊಂಡ್ ಒಗನ ಅಂತಂದ್ರ ಮತ್ತ ಗುಂಡಗನ ಅಕ್ಕಿಯ ಎಲ್ಲಿಂದ 50 ರೂಪಾಯಿ ಕೊಡ್ದ?
ಒಂದ್ 50 ರೂಪಾಯಿ ಕೊಡ. ಬಾಳ ಮಾತಾಡಕತ್ತಿ ನೀನು.
ಅಯ್ಯ, ತಳಗಳು ಬಂದ್ ಮಾತಾಡ, ಹಿಂದ್ ಹೋಗುದಲ್ಲ ಮುಂದ್ ಬಂದ್ ಮಾತಾಡ. ಏನೇ 50 ರೂಪಾಯ? ಪಾಪ ಬೆಳಗಿನ ಸಂಚಾನ ಹೋಗಿ ದುಡ್ಡು ಬಂದ್ ಕೆಲ್ಸ ನನ್ ಕೈಯಾಗ ಕೊಡ್ತಿದಿ, 50 ರೂಪಾಯಿ ಕೊಡುದು ನಿನಗ? ಅಲ್ಲ, ನಿನಗ ಒಂದ್ ಸ್ವಲ್ಪ ಅರುವ ಹೆಂಗ ಏನ್ ಅನ್ನೋದು ಒಂದ್ ಸ್ವಲ್ಪ ಐತಿ ನಿನಗ?
ಅಮ್ಮ ಬರ.
ಕೊಡೋದಿಲ್ಲ 50 ರೂಪಾಯಿ ಅಲ್ಲ, 5 ಪೈಸೆ ಕೊಡ್ದ ನಡಿ. 50 ರೂಪಾಯಿ ಅಂತ 50 ರೂಪಾಯಿ
ನನಗ
ನಿನಗ ಕೊಡುದಿಲ್ಲ.
ನಾ ಸಿಂಹ ಅಂದ್ರೆ ಸಿಂಹಗ
ಅಯ್ಯ, ಸಿಂಹ ಅಂದ್ರೆ ಸಿಂಹಗ ಇತ್ಲಾ ಬಾಂಡೆದ ಬಾಂಡೆ ತಿಕ್ಬಾವನ್ ಆಮೇಲೆ. ಅಯ್ಯವನ ಸೋಗ ನನ್ನ ಶಿವನ ಬಲ್ಲೆನ್ನ ಇದನ್ನೆಲ್ಲ ಬೆಳಗಿನ ಸಂಚಾನ ಐತ್ಲಾ, ಬರೀ ನಿಂದ ನೋಡ್, ನಿಂದ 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 ನೋಡ್ದಾಗೈತ್ ನಾನ. ಅಟ್ಟ ಅಲ್ಲ, ಮತ್ ಹೊಳೆ ಕೆಲ್ಸಕ್ ಹೋಗೋದ, ಕೆಲ್ಸಕ್ ಹೋಗಿ ಬಂದ್ರು ನಿನ್ನ ಶರ್ಗ ಐತ್ಲಾ, ನಿನ್ ಶರ್ಗಿಗ್ ಮತ್ತ 10 20 50 ಬಡಿದ್ನ. ಒಂದ ದಿನ ಸಾವಲ್ಲ, ಎರಡ ದಿನ ಸಾವಲ್ಲ, ಹೆಂಗ ಏನ ಅನ್ನೋದು ಒಂದ್ ದಿನ ಒಂದ್ ದಿನ ನಿನಗ ಅರು ಹೊಕ್ಕತಿ. ನಿನಗ ಅರುಗೇಡಿ ಊರ್ ಅರುಗೇಡಿಯ ಕೊಡಂಗಿಲ್ಲ ಅಂದೇನಲ್ಲ, ಹಚ್ಚಿ ಬಿಟ್ಟಿಲ್ಲ.
ಕೊಡಂಗಿಲ್ಲ ಅಂದಿಲ್ಲ. ಏನಾದ್ರು ಹಚ್ಚಿ ಬಿಟ್ಟಿಲ್ಲ ನನಗ.
ಹೇಳಾಕತ್ತೆ ನಿನಗ, ನಿನಗೆ ಹೇಳಾಕತ್ತೆ ನೋಡಿ, ನಿನ್ನ ಬಾಯಿ ಸೆದ್ಲಿ ನಿನಗೆ ಹೇಳಾತೇನೆ.
ಮಂದಿ ನೋಡಾಕತ್ತಾರ, ರೋಗ ಅಸಹ್ಯ ಆಕತ್ತ.
ಮಂದಿಗೆ ನೋಡ್ಲಿ ಅವ್ರ ಗೊತ್ತಾಗ್ಲಿ ಅವ್ರಿಗೂ, ನಾಚಿಕಿ ಮಾನ ಮರ್ಯಾದೆ ಇಲ್ಲದಕ್ಕಿ ಗಂಡ ಹೆಂಗ ರೊಕ್ಕ ಬೇಡತಂತ ಒಂದ್ ನಾಲ್ಕು ಮಂದಿಗೆ ಗೊತ್ತಾಗ್ಲಿ. ಎಟ್ ಚಾದರ್ ಸುಸುರು ಸುಸುರದಿ ಅನ್ನೋದತ್ಲ ನಾಲ್ಕು ಮಂದಿಗೆಲ್ಲ ಊರನ ಮಂದಿಗೆಲ್ಲ ಗೊತ್ತಾಗ್ಲಿ. ಸತ್ತಾರ ಸಾಯತ್ತಾಗ.
ಏ ಯಾರು ತಿಳ್ಕೊಂಡಿ?
ಏಯ್, ಏನ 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 ಏನಂದೆ?
ಅಲ್ಲ, ಏನ್ ಅಂದಿಲ್ಲ ನಾ, ಹಂಗಲ್ಲ.
ಈಗ ಏನಿಲ್ಲ ಕೊಡದಲ್ಲಂತೆ ಮತ್ ಓಯ್ ಅಂತ ನಾ ಒಳಗ್ ಹೋದ್ಮೇಲೆ ಕುದಿರ್ತೀಯ, ಇಲ್ಲಿ ಹೋದ್ರ ಸುಳ್ಳೆ ನನ್ ತಲಿ ಕೆಡ್ಸ್ಬೇಡ.
ಇವತ್ತು ಒಂದಿನ ಕೂಡ ನಾಳೆ ನಾನು
ಬ್ಯಾಡ ಹೇಳಾತ್ನ ಕೇಳ, ನನ್ ತಲಿ ಕೆಡ್ಸ್ಬೇಡ. ತಲಿ ಕೆಡ್ಸಿದಿ ಮತ್ತ 100 ರೂಪಾಯಿ 100 ರೂಪಾಯಿ ಅಂತಂದ್ರ ಬಟ್ ಹಿಡ್ದು ಬಟ್ಟ ತಿರುತ್ತಾನ ಹುಷಾರ್. ನನ್ ತಲಿ ಕೆಡ್ಸ್ಬೇಡ ಮೊದ್ಲ ಹೇಳ್ತಾನ ನಾನು.
ಏನ್ ತಿಕ್ಕೊಂಡಿ ನಾನು ನೀನು? ಹಾ, ಗೊತ್ತಾಗತ್ತಿಲ್ಲ.
ಏಯ್
ಹೊರಗ್ ಬಾಯಿ ಸಲ ಕಚ ಪಚ ಕಚ ಪಚ ತುಳಿದು ಬಿಡ್ತಾರೆ ನೋಡ. ರೊಕ್ಕ ಕೊಡಂಗಿಲ್ಲ ನನಗ.
ಹಾ, ಹೆಂಗೆ ಹೆದರಿದ್ ನೋಡ. ಈಗ ಹೆಂಗ್ ಕೊಡಂಗಿಲ್ಲ ನಾನು ನೋಡ್ತಾನೆ ಹೋಗ, ನನಗೆ ಗೊತ್ತೈತಿ ಹೆಂಗ್ ತಗೋಬೇಕು ಅನ್ನೋದ. ಏನ್ ಕಿತ್ತೂರು ರಾಣಿ ಚೆನ್ನಮ್ಮನ ಆಗ್ಬಿಡ್ತೀಯಲ್ಲ, ಅಯ್ಯಯ್ಯಯ್ಯಯ್ಯ. ಅದಕ್ಕೆ ಸೂಟ್ ಆಗೋದಿಲ್ಲ ನೀನು.
ಹೌದು, ಸೂಟ್ ಆಗಂಗಿಲ್ಲ. ಸೂಟ್ ಹಾಕಂತ ನಿನ್ ಮುಂದೆ ಪ್ರದರ್ಶನ ಮಾಡಾತಿಲ್ಲ.
ಯಮನಿ.
ಏನ?
ಮಸ್ತ್ ಕಾಣಂತಿ ನೋಡಿ ಇವತ್ತು ನೀ.
ಹಾ, ಸಾಕ, ಉಬ್ಬಿಸಿದ್ದು ಸಾಕ.
50 ರೂಪಾಯಿ ಕೊಡ.
50 ರೂಪಾಯಿ ಬೇಕಾ? ಇಲ್ಲೇ ಕುಂಡ್ರು, ತರ್ತೇನಿ.
ಕೆಲಸ ಆತು. ಇವ್ರೆಲ್ಲ ಅದಾರಪ್ಪ ಮರ, ಕೆಲಸ ಆತ. ಏ!
ಏನ?
ಏನಿದೆ?
ಇದಕ್ ಜಾಡು ಅಂತಾರ.
ಎದಕ್ಕದ?
ಇದಕ್ಕ ಕಸ ಹೊಡಿ ಕಸಬರ್ಗಿ ಅಂತಾರ. ಇದಾರ ಮನ್ಯಾಗ ಕೆಲ್ಸಾರ ಮಾಡ್ತತಿ. ಇದನ್ ತಗೊಂಡ ಕಸ ಹೊಡ್ರ ಮನೆಯಾರ ಹಸ ಮಾಡ್ತತಿ. ನೀ ಏನ್ ಮಾಡ್ತಿ ಅಂತನ್ನ?
ಹಲೋ, ಅದನ್ನೇ ತಂದಿ?
ಇದನ್ನ ಯಾಕಾರ ತರವಲ್ಲಿ ಕುಂಡ್ರ ಬಾ. ನೀ ಯಾಕ ಅಂಜಿ ಅಲ್ಲಿ ಹೊಂಟಿದಿ? ಬಾಯಲ್ಲಿ ಕುಂಡ್ರ ಬಾ.
ಅದ್ರ ಅವನ ಕಸಬರಿಗೆ ನೋಡಿದ್ನಿ ಅಂದ್ರ ಹೆದರಿಕೆ ಬರ್ತೈತಿ ನನಗೆ.
ಅದು ಯಾಕೋ, ಯಾಕೆ ಹೆದರಿಕೆ ಬರ್ತೈತಿ ನನ್ ಬಂಗಾರಿಗೆ?
ಗಂಡ ಅನ್ನೋದಂತಂದ್ರ ಸ್ವಲ್ಪ ಅಭಿಮಾನ ಇಟ್ಕೋ.
ಜಗಳ ಮಾಡತ್ತಾರ.
ನೀ ಗಂಡ ಅನ್ನೋದು ಅಭಿಮಾನ ನೀ ತೋರಿಸ್ಕೊಡ್ಬೇಕ ಅದನ್ನ. ನೀ ದುಡ್ಡು ತಂದ ನಮ್ಮ ಚಂದ ಹೊಟ್ಟಿ ಕುಳ್ಳ ಏನ್ ಬೇಕ್ ಬೇಡದೆಲ್ಲ ತಂದಿದ್ದೆ ಅಂತಂದ್ರ ನಾವು ನಮ್ಮ ಗಂಡ ಕುಂಡ್ರಿ ಬರ್ರಿ ಹೋಗ್ರಿ ಹೆಂಗ್ರಿ ಏನ್ರಿ ಅಂತ ಕೇಳ್ತಿದ್ದೀವಿ.
ರೊಕ್ಕ ಕೊಡಂದ್ರ ಕೊಡವಳ್ಳಕ್ಕಿಗೆ.
ನೀನ ಇದಕ್ಕಿಂತ ಕೇವಲ ಆದ್ರ ಮತ್ ನಿನಗ್ ಏನ್ ಹೇಳೋದು?
ಹಗ್ಗ ಆಯ್ತು.
ಏನಾಯ್ತಾ?
ನಡಿನಿ.
ನಡಿ ಅಂತಂದ್ರ?
ಆಯ್ತು ನಿಂದ ನಡಿ.
ಆಯ್ತು ತಗೋ, ನಡಿ ನೀ ನಡಿ ನೀ ಅಂತಂದ್ರೆ ಏನ್ ಅಂಜಿಕೆ ಆಸೆ ಇಲ್ಲೇ ಕುಂಡ್ರತನಂದಿ? ನಾ ಹೋಗಬೇಕಾ, ದುಡಿಯಬೇಕಾ? ದುಡ್ಲಿಲ್ಲ ಅಂತಂದ್ರ ನಡೆಯಂಗಿಲ್ಲ. ಏನ್ ದುಡ್ಡು ತಂದೆ ನೀ ಹಾಕ್ತಿ ನನಗ?
ಯಮುನಾ.
ಏನ ಏನ?
50 ರೂಪಾಯಿ.
ಹಾ, ಒಂದ್ಸಲ ಹೇಳ ಅರ್ಥ ಆಗುದಿಲ್ಲ. ಏನ್ ತಲೆ ಕೆಡ್ಸ್ಬೇಡ. ನಂದು ಕೆಲ್ಸಕ್ಕೆ ಹೋಗೋ ಟೈಮ್ನಾಗ ಮೊದಲ ಟೈಮ್ ಆಗೈತ್ ನಂದ.
ಟೈಮ್ ಆತ, ಹೋಗ್ ಹೋಗಂಗಾರ ನೀ ಹೋಗ್ ಹೋಗಿ. ಹೆಂಗ ನಾ ಏನ್ ಮಾಡ್ಬೇಕು ಅನ್ನೋದು ಗೊತ್ತಾಯ್ತು ನನಗೆ. ಲೆಕ್ಕ ತಪ್ಪಿಸ್ಲಿಕ್ಕೆ. ಏನು ಊರಿಗೆ ಹೊಂಟಿನಿ ಬ್ಯಾಗ್ ತಗೊಂಡ?
ಊರಿಗೆ ಯಾಕೆ ಹೋಗಲ್ಲ, ಕೆಲ್ಸಕ್ಕೆ ಹೋಕ್ಕೇನಿ.
ಅಂತ ಬ್ಯಾಗ್ ತಗೊಂಡ?
ಎಂತದಾರ ತಗೊಂಡ್ ಹೋಗಲ್ಲ, ನಿಂಗೆ ಎದಕ್ ಬೇಕಾ?
ಆಯ್ತು.
ಏನಾಯ್ತು ಆಯ್ತು, ಏನ್ ಅಂಜಿಕೆ ಆತಿಯಾ?
ನಡಿ ನಡಿ, ನೀ ಶಟದ ಹೊಕ್ಕಂತು ನನ್ನ ಕೈಯಾಗ, ನನ್ನ ಜಲ ನನ್ನ ಕೈಯಾಗ ಇವತ್ತು.
ಏನ? ಇನ್ನೊಂದ್ಸಲ ಹೇಳು. ಎಂತ ಮುತ್ತೆಂತ ಮಾತು ಹೇಳ್ರಿ, ಇನ್ನೊಂದ್ಸಲ ಹೇಳು.
ನಾವು ಸತ್ರ ನಿನಗೆ ಚಲೋ.
ಸಾಯ್ತೀಯಾ? ಕರ್ನ ಹೇಳಕತ್ತಿ ಈ ಮಾತ? ಸಾಯ್ದ್ ಸಾಯ, ಬ್ಯಾಡ ಅನ್ನಂಗಿಲ್ಲ. ಆದ್ರ ಒಂದ ಒಂದ್ ರಿಕ್ವೆಸ್ಟ್ ನೋಡ್ ನಿನಗ. ಇವತ್ ಯಾವಾರ? ಶನಿವಾರ. ನಾಳೆ ಹೊತ್ತೇರ ಆಯ್ತಾರ. ನಾಳೆ ಬೆಳಿಗ್ಗೆ ಎದ್ದಾನ ಉರ್ಲ್ ಹಾಕೊಂಬಿಡ. ಒಟ್ಟ ಹೊತ್ತು ಮುನುಗುದ್ರಾಗ ಎಲ್ಲಾ ಕಾರ್ಯ ಮುಗಿಸ್ಬಿಡ್ತೇನಿ. ಆಮೇಲೆ ಉರ್ಲ್ ಹಾಕೋದ್ ಹಾಕೋತೀಯ, ಇಲ್ಲಿ ಎಲ್ಲಿಯೂ ಹಾಕೋಬೇಡ. ಮತ್ತ ನನ್ನ ತಲಿ ಮೆರೆಸ್ತೀಯ. ಹೊಲದಾಗ ಹೋಗಿ ಹಾಕೋ. ಹೊಲದಾಗ ಹೋಗಿ ಹಾಕೊಂಡೆ ಅಂತಂದ್ರ ಪಟ್ನ ಒಂದ್ ಪ್ಲಾನ್ ಮಾಡೋಣ. ಏನಂತ ಕೇಳ.
ಏನದ?
ಏನ್ ಗೊತ್ತೈತೇನ? ರೈತ ಆತ್ಮಹತ್ಯೆ ಅಂತೆ ಬ್ರೇಕಿಂಗ್ ನ್ಯೂಸ್ ಪೇಪರ್ದಾಗ. ಆಮೇಲೆ ಹಿಂದಿಗಡ್ಸೆ ನೀ ಸತ್ತಿದ್ದಕ್ಕ ಮತ್ತ ನಮಗ್ ರೊಕ್ಕ ಬರ್ತಾವ. ನಿನ್ ಹೆಣದಿಂದ ನಾವು ಸತ್ಯಕ್ಕೆ ಆರಾಮ್ ಇರ್ಬೋದು. ಅಪ್ಪ ದೇವ್ರ, ಏನಪ್ಪ ಎಂತ ದೇವ್ರ, ಎಂತ ಮಾತು ಇವತ್ತು ನನ್ ಕಿವ್ಯಾರ ಕೇಳಿನಿ. ಜಲ್ದಿ ನಡ್ರ, ನಾ ಹೊತ್ತಿರ್ ಕುಡ್ದು ಹಾಕೋರ.
ಐತಾರ ದಿನ ಸಾಯ್ಬೇಕು.
ಅಂದ್ರ ನನ್ ಸುಟ್ಟಿ ಐತೆ ಆಯ್ತಾರಲ್ಲ, ಕೆಲ್ಸ ಮುಗಿಸ್ತೇಕೆ ಮತ್ತೆ ಬೆಳಗ್ಗೆದಕ್ಕೆ ಸೋಮವಾರ ಕೆಲ್ಸಕ್ಕೆ ಹೋಗ್ಬೇಕ್ ನಾ ಅದಕ್ಕ.
ಅದಕ್ಕೂ ಲಾಯ್ಕ್ ಇಲ್ದಂಗ ಆತ ನನ್ನ ಬಾಳೆವು.
ಏ, ಏನ್ರಿ ನೀವು ಸತ್ರ ಐತ್ಲಾ, ರೈತ ಸಾಲ ಮನ್ನಾ ಅಂತ ಹೇಳಿ ಕ್ಯಾಸ ಒಂದ್ ಎರಡು ತೊಟ್ಟಿ ಕಣ್ಣೀರ್ ತುಸುರ್ಸಿರ ಐತ್ಲಾ, ಸರ್ಕಾರದಿಂದ ರೊಕ್ಕ ಬರ್ತಾವ.
ಹಾ ಹಾ.
ನಿಮ್ ಹೆಸರು ಹೇಳ್ಕೊಂಡ್ ಕ್ಯಾಸ ನಾವು ಒಂದ್ 4 ದಿನ ಮನ್ಯಾಗ ಉಳದ.
ವಾ.
ಅಡ್ಡಿಲ್ಲ ಅಡ್ಡಿಲ್ಲ ಹಂಗ.
ನಾ ಬರ್ಲ್ಯಾ ಕೆಲ್ಸಕ್ ಹೋಗಿ?
ನಡಿ, ಕೊಡಗಲ್ ಹೋಗ್ಲಿ.
ಈಗ ಏನ್ ಹೇಳಿ ಮತ್ ಸುಳ್ಳ ನನ್ ತಲೆ ಕೆಡ್ಸ್ಬೇಡ. ಈಗ ಏನ್ ಹೇಳಿ ಇಟ್ಟತನ ಏನ್ ಹೋದ್ರಿ ಇದನ್ನೇ ಗೊತ್ತಾತಿಲ್ಲ? ಹಾಕೋದ್ ಹಾಕೋತಿ, ನಾಳೆ ಹಾಕೊಂಡ್ ಸಾಯ್.
ಏನು ಮರ ಟ್ರೈನ್ ಒದರ್ದಂಗ ಆಕತ್ತಲ್ಲ ಹಂಗ ಕಿವ್ಯಾಗ ಗರ್ರ ಅಂತೇಳಿ ಹೋತಪ್ಪ ಹಾಳಾಗಿ.
ಏ ನಿಂತಾವಲ್ಲ ಇಲ್ಲಿ ಎರಡು ಕಬ್ಬೇರಿಗಳು ಅಂತ ಮೋತ್ಯಾವ. ಅದಕ್ಕಾಗಿನ ನಮ್ಮ ಮನ್ಯಾನ ಕಬ್ಬೇರಿ ಹಂಗ ಮಾಡಾಕತ್ತತಿ. ಇದೇ ಈಗ ಓಣ್ಯಾಗಿನೂ ಇದೊಂದ.
ಹೊಂಟ್ಲ? ಹಾ ಹಾ, ಹೋದ್ಲು ಹೋದ್ಲ. ಏ ಲಕ್ಷ್ಮಣ, ಏನು ಮಾರಾಯ ಒಳ್ಳೆ ಹೆಂಡತಿ ಮಾಡ್ಕೊಂಡಿಪ್ಪ ನೀನ್, ನಾಪ್ ಮಾಡ ನೀನ.
ಏ ಬರೇ ಅನುಭವ ಬಿಡ್ರಿ ಆಕಿ.
ಯಪ್ಪ, ಏನ್ ನನ್ನ ಹಣೆ ಬರಂಗೈತಪ್ಪ.
ಏ,
ಅಲ್ವೋ, ಆ ಥರ ಮಾತಾಡತ್ತಾಳಕಿ, ಹೆದರ್ಕೊಂತ ಕುಂತಿರ್ತೀಯಲ್ವ?
ಕೆಲ್ಸ ಒಮ್ಮೆ ಕೊಡ್ಬೇಕ್ರಿ ಒಮ್ಮೆ.
ಅಲ್ಲ, ಕದ್ದು ನೋಡೇ ಬಿಟ್ರೆ.
ನಾವು ಬಗ್ಗಿ ನಿಂತು ನೋಡಿದ್ವಿ ಅಲ್ಲೇ.
ಹಾ, ನೋಡಿವ್ರಿ ಇಲ್ಲಿ.
ಯಾಕಂದ್ರೆ ನಮ್ಗೆ ಮುಂಜಾನಿಂದ ಇಲ್ಲ ಒಂದು ಹನಿನೂ ಇಲ್ಲ. ಕೈಕಾಲು ನೋಡಿದ್ರೆ ಅಡ್ಡಾಡಕ್ ಬರವಲ್ದ. ಹಂಗಾರ ಹೋಗ್ಯಾನ್ ತಡಿ ಮನಿಗೆ, ಹಂಗಾರ ಏನ್ರ ಮಾಡ್ಕೊಂಡ್ ಬರ್ತಾನ ಅಂತ ನಾ ಮಾಡೀನಿ.
ತುಸ್ತಾನಲ್ಲ ಏನ.
ಅದ ರೀ ಸರ್.
ಏನ್ ಮಾಡ್ತೀಪ ಮಾಡ, ನಾ ಮಾಡೀನಿ ಇಲ್ಲ ನಿನಗ.
ಮಾಡಿ ಅದನ್ನ ನೋಡಿದಿಲ್ಲ.
ಹಾ, ನಮಗ್ ಗೊತ್ತಿಲ್ಪ.
ಅಣಗ.
ಮಂಜಣ್ಣ.
ಅಲ್ವ, ನಮ್ಮ ಮನ್ಯಾನ ಕಾಳು ತೊಗೊಂಡು ಮಾರ್ಕಾಸ್ ಕುಡ್ದ್ವ್ಯಾ?
ಹ್ಮ್. ಹ್ಮ್.
ಕುಡ್ದೀವಿಲ್ಲ?
ಕುಡ್ದೆ ಕುಡ್ದೆ ಕುಡ್ದೆ.
ಏ ಕುಡ್ಸೇವಲ್ರಿ.
ಯಾ ಕುಡ್ಸಿಪ್ಪ.
ಹಾ, ಮತ್ ನೀನ್ ಮತ್ತೆ ಏ ಅದೇನ್ ಮಾಡ್ರ ಸುಮ್ಕ ಒಂದ್ ಎರಡು ಬೇಗ ಬೇಯ್ತಾರ, ಬೇಯ್ದವು ಮಾಮೂಲಿ ಅವು.
ಹಂಗಾರೆ ನಾನು ಮಾರ್ಬೇಕಂದ್ಯಾ?
ಏ ಮತ್ತೇನ್ ಮಾಡ್ತೀನಿ, ನೀ ಮಾಡ್ತೀವಿ ಬಿಡ್ತೀವಿ ಗೊತ್ತಿಲ್ಪ ನಮ್ಗ. ಇಲ್ಲಿ ನೋಡಿ, ಕಣ್ಣೊಂಥರ ಆಗಾಕತ್ತಾವ. ಲಘುನ ಒಂದಿಟ್ಟು ಹೊಡಿಬೇಕ.
ಮಗು ಹಂಗಾಗಿತ್ತು. ಕೆಲಸ ಆತ್ಪ, ಬರ್ತೀರಿ ಹಂಗ್ರ?
ಹಾ
ಇನ್ನೊಂದು ಅರ್ಧ ತಾಸು ತಡ್ಕೊರಿ, ಇಲ್ಲಿ ಮಟ್ಟ ತಡ್ಕೊಂಡ್ರಿ.
ಆಯ್ತು ಆಯ್ತು.
ಹೊಡೆದ ಬಿಡುನು.
ಹಾ,
ನನಗೂ ಹಂಗಾಗೈತೆ.
ಹ್ಮ್, ಆಯ್ತು.
ತೊಗರ್ಲಿ ಅವು. ದೋಸ್ತ, ತಲೆ ಕೆಡ್ಸೋಬೇಡ.
ಹಾ. ಹಾ.
ಅರ್ಧ ತಾಸು ತಡಿ.
ಹಾ.
ನಮ್ಮ ಮಾಮೂಲಿ ಜಾಗ ಚಿಕ್ಕು ತೋಟ.
ಹಾ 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 ಹಾ.
ಕುಂದ್ರಲ್ಲಿ ಬರ್ತಾನೆ.
ನಾವ್ ಅಲ್ಲಿ ಹೋಗೋಣ ಹಂಗಾರೆ.
ಹೋಗ, ಅರ್ಧ ತಾಸ್ನ್ಯಾಗ ಬರ್ತಾನೆ.
ಒಂದ್ ಸ್ವಲ್ಪ ಲಗುನ ಬಾ.
ಈ ನಡು.
ಯಾಕ ಒಂಥರ ಕೈಕಾಲು ಹಿಡ್ದಂಗ ನಡ್ಯಾಕ ಆಗೋಲ್ಲ.
ಹಾ, ಆಯ್ತು.
ಸತೀಶಣ್ಣ, ಬಾ ನಾವು ಪಟ್ನ ಬಾಟ್ಲಿ ತಗೊಂಡ್ ನೀರ್ ತುಂಬ್ಕೊಂಡೆ ಹೋಗ್ಬಿಡು ಬಾ.
ನಡ್ರಿ ನಡ್ರಿ.
ಬಾ, ಕೆಲ್ಸ ಬಾ, ಕೆಲ್ಸ.
ಬಾಜಿ ಮಾನ ಕತಿ ಕೇಳರಿ ಕುಂತ, ಬಡತನ ಕಾಡತಿತ್ತು ಅವರಿಗೆ ಪರೀತ. ಪಾಪ ನನಗ ಆಗಿರ್ಬೇಕು ಬಾಳೆ ಅವರು ಪಾಪ ಬಡತನ. ಏನ್ ಮಾಡೋದು, ನಾ ದುಡ್ದಿದ್ರ ಹಿಂಗ್ಯಾಕೆ ಇರ್ತಿದ್ನಿ? ನಾಳೆ ನಾನು ಹೊಕ್ಕನಿಗೆ ತೋರಿಸ್ತಾನಿಕಿನ್ನ. ಸಂಜೆ ಒಂದು ಬರ್ಲಿಕ್ಕೆ ಎಷ್ಟು ದುಡಿತಾಳ ನೋಡ್ತಾನೆ. ಆತ ಬಾ ಮಗಳ. ಇವನು ಹೋದ ಪಕ್ಕೀರಮ್ಮ ಕೊಟ್ಟ ಪಟ್ನ ಹೋದವನ ಮೂರು ಪ್ಯಾಟ ತಗೊಂಡ ಚಿಕ್ಕ ತೋಟಕ್ಕೆ ಹೋಗ್ಬಿಡ್ತಾನೆ. ಲಾಬ್ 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 ಹೊಯ್ಕೊಳ್ಳಿಕ್ಕೆ ಎಷ್ಟು ದುಡಿತಾಳ ನೋಡ್ದ ನಾನು.
ಹೋರತ್ತಾಗ ಬಾಡೆಗಳು ಏನು ಕೊರ ಕೊರತ್ತೀರಿ? ದಿವ್ಸದ ಬಾಡೆ ಕುಡುಕ್ ಬಾಡೆ ತೊಗರಿ ತಂದು ಕೊಡ್ತಾನೆ ಅಂತ ಹೇಳಿ ಹೋದಿದ್ದ ಅತ್ತಾಗ ಹೋತ್ ನೋಡು. ಆಗ ಹಲ ಸುರ್ಲಿ ನಾವಳೆ ಕೊಡಾಕತ್ ನೀವು. ಹಂಗಾರೆ ಹೇಳ್ತಾರ ಪಲ್ಯಕ್ಕೆ ಅದು ಬರ್ತಾವಂತಂದ್ರ ಬಡ ಬಡ ಇತ್ತು ಹೋಗ್ಬಿಡ್ತು ನೋಡು ಆ ಕಡೆ. ಯಾರಿಗೆ ಕೊಡ್ತತೆ ಏನು ಮಣ್ಣ? ಅವ್ರಿಗೆ ಸರಿದಾರಿಗೆ ಕೊಟ್ಟು ಸರಿ ಕುಡ್ತಿದ್ದಿತ್ವ. ಹೋಗ್ಲಿ ಬಿಡು, ದೇಶದ ಬಾಡೆ. ಅದು ಹೆಂಡ್ತಿ ಕೈ ಸಿಕ್ಕರೆ ಮತ್ತೆ ಇಲ್ಲಿ ಹೆಚ್ಚೇವ. ಯಾಕೆ ತೊಗೊಂಡು ತಗೋಲಕ್ಕ, ಯಾವಾರ ಯಾಕೆ ತೊಗೊಂಡು ರೊಕ್ಕ ಕೊಡೋಲಕ್ಕ. ಇಂಥ ಕುಡುಕ್ ಬಾಡ್ಯಾಗಳು ಮನಿ ಎಲ್ಲ ಲೋಪ್ ಮಾಡೋ ಇವು. ಹೆಂಡ್ತಿ ದುಡ್ದು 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 ತೊಗೊಂಬಂದು ಮನ್ಯಾಗ ಇಡ್ತತಿ. ಬಡ ಬಡ ಇದು ಓದೋದು ಓದೋದು ಯಾರಿಗೆ ಕರ್ದು ಅರ್ಗೆ ಕೊಡ್ತತಿ, ನನಗಾರ ಕೊಡಬಾರ್ದ? ಬಡಕ್ ಬಾಡೆ ಹೋದ ಹೊಳ್ಳೆ ಬರ್ಲಿಲ್ಲ ನೋಡು. ಅವ್ರಿಗೆ ಕೊಟ್ಟು ಸರಿ ಕುಡಿಯಂಗೆ ಕಾಣ್ತಾನೆ. ಅದ ಯವ್ವ, ಇಂಥ ಗಂಡನ ಮಾಡ್ಕೊಂಡ್ರೆ ಹಿಂಗೆ ಹೋಗೋದಾಗಿತ್ತು. ಕುಡಕ್ ನಾನು ಹಾಟೆ.
ಹೊಡಿತೋ ಕೋಳಿ ಕೂಗಿತು. ಹ್ಞೂ ಪಕ್ಕಿರಮ್ಮ, ಏ ಕುಂತಾಳ ತಡ್ಲಿ.
ಬಂತಲ್ಲ ಯವ್ವ, ಯಾರಿಗೆ ಕೊಟ್ಟಂಗೆ ಕಾಣೋದಿಲ್ಲ.
ತಗೋ ತಬಾ.
ಯಾರಿಗೆ ಕೊಟ್ಟು ನಂಗಾರ ಅಂತ ಮಾಡಿದ್ದೀನಿ ನೀನು. ಏನು ತೊಗೊಂಡು ಹೊಡಿತಿದ್ ನನಗೆ ಗೊತ್ತಿಲ್ಲ.
ಏ ನೀನ್ ನಾವು ನಿನಗ ಕೊಡಕ ಹೇಳೋಗಿಲ್ಲ ಆಗ್ಲೇಕ.
ಹೇಳಿ ಹೋದಿ ಈಗ ಹೊತ್ತಾತಲ್ಲ, ನನಗೇನು ಗೊತ್ತು? ಯಾರಿಗೆ ಕೊಟ್ಟು ಸೆರೆ ಕೊಡು ನೀವು ಅಂತ ಮಾಡಿದ್ದೆ ನಾ.
ನಿನ್ನ ಮೊಮ್ಮಗಳು.
ಹಾ.
ನಿನ್ನ ಮೊಮ್ಮಗಳು ಹೋಗೋ ಮಟ ದಾರಿ ಕಾದು ತೊಗೊಂಬಂದನ ಇಲ್ಲಿ ಕಟ್ಟಿ ಮೇಲೆ ಇಟ್ಟಿದ್ದು.
ಕೊಡ್ಲಿ ಕುಡ್ಗೋಲು ಹರಿಕೋಲು ಕಂದ್ಲಿ ಎಲ್ಲ ಮಂದಿ ಕೊಟ್ಟಿಲ್ಲ, ಅಷ್ಟು ತಂದು ನಮ್ಮ ಮನ್ಯಾಗ ಕೊಟ್ಟಿದ್ದು ಇರ್ತಿದ್ದಿಲ್ಲ ನಮ್ಮ ಮನ್ಯಾಗ. ಹಾ.
ಏ ಅಂದಂಗ ಕಂಡ್ಲಿ ತಡಿಬಿ, ಒಂದು ಚಲೋ ಐತಿ.
ತಗೊಂಬಾ.
ತೊಗೊಂಬರ್ತ ತಡಿಬಿ.
ತಗೊಂಬಾ.
ಕೊಡ್ತಾರೆ, ಕುಡಿಸ್ತಾರ ಅವ್ರಿಗೆ ಮತ್ ನಮಗ ಅವರು.
ಹೌದಾ?
ಹಾ.
ಹಂಗವ ಪಾಪ ಮೊನ್ನೆ.
ನಾ ರೊಕ್ಕ ಕೊಡದಿಲ್ಲ ನಾ ಬಾಡೆ.
ಏ ಕೊಡವೇ, ಹಂಗ ಮಾಡಿ ಮತ್ ನೀ ಅದ್ರ ಸಂಬಂಧ ತೊಗೊಂಬಂದನಿ. 100 ರೂಪಾಯಿ ಹೆಚ್ಚಿಗೆ ನಾ ಕೊಡು, ಇರ್ಲಿ ತಮ್ಮ.
ಏ ಬೇಡ ತೆಗಿ ಹಿಡಿ.
ಏ, ಕಡ್ಲಿ ತಂದು ಕೊಡ್ತಾನ ತಮ್ಮ ಅದನ್ನ.
ಏ ಕುಡ್ಕರ್ ಬಾಳೆ ಹಂಗ ತಗೋದು.
ಏ, ಅಲ್ಲಿ ಬೇ.
ಕೊಡದಿಲ್ಲ ಕೊಡದಿಲ್ಲ.
ಕಡ್ಲಿ ತೊಗೊಂಬರ್ತಾನ ತಮ್ಮ.
ತೊಗೊಂಬಂದ ಕೊಡ್ತಾನೆ. ಹಿಂದ್ ಹೇಳಿಲ್ಲ, ಉದ್ದು ತಗೊತಾರ್ತಾನೆ ಅಂತ 200 ರೂಪಾಯಿ ಹೋದ, ಇನ್ನೂ ಬಂದಿಲ್ಲ ದೇಶದ ಬಾಡೆ.
ಯಾರ ನಮ್ಮ ನನಗೇನು ಗೊತ್ತು, ನಾ ಹಂಗೆಲ್ಲ ಮಾಡಂಗಿಲ್ವಾ, ಮೊದಲ ತಂದು ಕೊಟ್ಟ ನೋಡು.
ಅವ ಮಂಜೆ.
ಅಳಕೋ ಅಳಕು.
ಮಂಜೆ ಉಪ್ಪರ್ ಮಂಜೆ.
ಹೌದಾ?
ಹಾ ಹೋಗಿ ಎಲ್ಲ ಗೊತ್ತ ಹೋಗಿ ನಾನು ದೇಶದ ಬಾಡೆ.
ಮತ್ ನನ್ನ ಎದ್ರಿ ಕೊಟ್ಟು ತೊಗೊಂಬಂದು ಮಾರಿ ತಿಂದೇವ ಅಂತ ಹೇಳ್ದ, ಕುಡ್ದೇವ ಅಂತ ಹೇಳ್ದ.
ಯಾ ಕೊಟ್ಟೆ ಇಲ್ಲ, 200 ರೂಪಾಯಿ ತಗೊಂಡ್ ಹೋಗಿ ತಿಂದಾರ ಯಾಕೆ ಹುಚ್ಚಿ ಕುಡಿಯೋ ಅನ್ನಕ್ ಹೋಗು. ನೀನು ಕುಡಿದು ಹೋಗು, ಆ ಕಂದ್ಲಿ ತೊಗೊಂಬಾ.
ಇನ್ನೊಂದ್ 100 ರೂಪಾಯಿ ಕೊಡು ಕೂತ.
ಕೊಡದಿಲ್ಲ ಕೊಡದಿಲ್ಲ ಹೋಗೋ ಶಾಣ್ಯಾದಿ. ನಾ ಹಂಗೆ ಕುಡ್ಕುರ್ ಕೊಟ್ರೆ ಹಿಂಗ ಹೋದನಿ, ಮನ್ಯಾಗ ಬೇಯ್ತಾನ ಮಗ ಬೇಯ್ತಾನ ನನಗೆ.
ಹಂಗ್ಯಾಕ್ ಕುಡುಕ್ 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 ಕುಡುಕ್ರು ಅಂತಿದಿ? ಮರ್ಯಾದಿಲ್ಲ ನಮಗ.
ಆ ಬಂದ.
ಕರ್ನಾಟಕದ ಆಸ್ತಿ ಇದು, ಸರ್ಕಾರ ನಮ್ಮಿಂದ ನಡಿತೈತಿ.
ಆ ನಿಮ್ಮಿಂದ ಹೊಕ್ಕಿರಿ ಹೋಗಿ ನೀವು.
ಹಾ ಹಾ, ಕುಡುಕರಿಂದ. ಆ ನಿಮ್ಮ ನೀನ
ಹೊಕ್ಕಿರಿ ಹೋಗೋ ಕಾಲಕ್ಕೆ ನಮ್ಮ ಮನೆಯವ್ರ ತುಂಬಿ ಹೋಗ್ರಿ, ರೊಕ್ಕ ಕೊಡ್ತಾನೆ. ನಾ ಏನು ಹಂಗ ತಗೋದಿಲ್ಲ.
ಹೇಳ್ಬೇಡ,
ಹೇಳುದಿಲ್ಲ.
ಹೇಳಿ ನೀನ್ ನಾವು ಕುತ್ತಿಗೆನ ಹೆಚ್ಚಿಗ್ತಾನೆ ನೀನು ಮತ್ತೆ.
ಹೇಳುದಿಲ್ಲ ಹೋಗಿ ನಿನ್ನ ಹೆಂಡತಿ ಮುಂದಾನೆ ಹೋಗಿ ಹೇಳುದಿಲ್ಲ ಹೋಗ.
ಹಾ ಹೇಳ್ಬೇಡ.
ಸಂಜೆ ಮುಂದೆ ಮಾಡ್ತಾನೆ ಹೋಗಿ ಬಾಡೆ.
ಏ ಬೇಷ ಆತಗಳ ಪಾಸ್ ಆದ ಕೆಲಸ ಮಂಜಪ್ಪ.
ನೀನು ನೀನು ಹೊರ ಬೀಳಿಸ್ತಾನೆ ಹೋಗ್ಲ ದೇಶ ಬಾಡೆ ಆಕಿ ಮುಂದೆ ಹೇಳಿ.